ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ ನಮಃ. ಇದು ಮಾಸ ಭವಿಷ್ಯ. ಮಾಸ ಭವಿಷ್ಯದಲ್ಲಿ June ತಿಂಗಳು ಮಾಸ ಭವಿಷ್ಯದಲ್ಲಿ Vrushchika ರಾಶಿಯವರಿಗೆ ಹೇಳುವಂಥ ಸಂದರ್ಭ. Vrushchika ರಾಶಿಯವರಿಗೆ ನೋಡಿ, June ತಿಂಗಳಲ್ಲಿ ಜನ್ಮದಲ್ಲಿ ಬಂದು ಜನ್ಮ ಜನ್ಮದಲ್ಲಿ ಚಂದ್ರಗ್ರಹ ಕೂತ್ಕೊಳ್ತಾರೆ. ಸುಮಾರು ಗ್ರಹಗಳ ದೋಷದಲ್ಲಿರುತ್ತೆ. ಅಷ್ಟಮದಲ್ಲಿ ಗುರು, ಅಷ್ಟಮದಲ್ಲಿ ಬುಧ, ಅಷ್ಟಮದಲ್ಲಿ ರವಿ, ಸಪ್ತಮದಲ್ಲಿ ಗ್ರಹಗಳು, ಪಂಚಮದಲ್ಲಿ ಶನಿಗ್ರಹ, ನ ಚತುರ್ಥ ಸ್ಥಾನದಲ್ಲಿ ರಾಹು, ಆರನೇ ಮನೆಯಲ್ಲಿ ಶುಕ್ರ. ಒಂದಲ್ಲ ಒಂದು ಅವಘಡಗಳನ್ನು, ತೊಂದರೆ ತಾಪತ್ರಗಳನ್ನು ನೋಡುವಂತಹ ವಾತಾವರಣ Vrushchika ರಾಶಿಯವರಿಗೆ June ತಿಂಗಳಲ್ಲಿದೆ. ಏನನ್ನು ಮಾಡೋಕ್ಕೋದ್ರೂ ಒಂದಲ್ಲ ಒಂದು ಅವಘಡಗಳು, ಒಂದಲ್ಲ ಒಂದು ಸಮಸ್ಯೆಗಳು, ಶತ್ರುಬಾಧೆಗಳಂತೂ ಬೆನ್ನಟ್ಟಿ ಬರುವಂಥ ವಾತಾವರಣಗಳು. ಅದನ್ನು ಎದುರಿಸುವಂತಹ ಚಾಕುಚಕ್ಯತೆ, ಎದುರಿಸುವಂತಹ ಧೈರ್ಯ ನಿಮ್ಮಲ್ಲಿ ಇದೆ, ಅದು ಬೇರೆ ಪ್ರಶ್ನೆ. ಆದರೆ ನಿಮಗೆ ಸಮಸ್ಯೆ ಎನ್ನುವಂಥದ್ದು ಸದಾಕಾಲ ನಿಮಗೆ June ತಿಂಗಳಲ್ಲಿ ಅಂತೂ ತುಂಬ ಜಾಸ್ತಿ ಆಗುತ್ತೆ. ವ್ಯವಹಾರಗಳು ಕೆಡುತ್ತೆ, ಬುದ್ಧಿ ಚಂಚಲವಾಗುತ್ತೆ, ಜೊತೆಯಲ್ಲಿ ಕೀರ್ತಿ ಭಂಗವಾಗುತ್ತೆ. ನಮ್ಮ ಹೆಸರನ್ನು ಹಾಳು ಮಾಡುವಂಥ ವ್ಯಕ್ತಿಗಳು ನಮಗೆ ಸೇರಿಕೊಳ್ತಾರೆ. ಕುಟುಂಬದಲ್ಲಿ ನಾನಾ ಕಲಹಗಳು ಆರಂಭವಾಗುತ್ತೆ. ಶನಿಯ ದೋಷದಿಂದ ಅತಿಯಾದಂಥ ಕೋಪದ ವಾತಾವರಣಗಳು ಸಿರುಗುತ್ತೆ. ಕೋಪದಿಂದ ಮಾಡಿದಂತಹ ಕೆಲಸ ಕಾರ್ಯಗಳಾಗಲಿ, ಕೋಪದಿಂದ ನಡ್ಕೊಂಡಂತಹ ವಾತಾವರಣಗಳಾಗಲಿ, ಕೋಪದಿಂದ ಮಾಡಿದಂಥ ನಿರ್ಧಾರಗಳಾಗಲಿ ಅದು ದೊಡ್ಡ ಮಟ್ಟದ ನಷ್ಟಕ್ಕೆ ತಂದೊಡ್ಡುತ್ತೆ. ಹಣಕಾಸಿನ ತುಂಬ ವ್ಯವಹಾರಗಳು ಹದಗೆಡುತ್ತೆ. ಸಾಲದ ಬಾಧೆ ಹೆಚ್ಚಾಗುತ್ತೆ. ಸಾಲದ ಸಾಲ ತೆಗೆದುಕೊಂಡವರಂತೂ ದೊಡ್ಡ ಮಟ್ಟದ ಸಮಸ್ಯೆಗಳನ್ನು ತಂದೊಡ್ತಾರೆ. ನಮಗೆ ಎಷ್ಟು ಅವಮಾನಗಳನ್ನು, ಎಷ್ಟು ತೊಂದರೆಗಳನ್ನು, ತಾಪತ್ರಗಳನ್ನು ನಮಗೆ ಕೊಡಬೇಕು ಅದೆಲ್ಲವೂ ಸಹ ಮಾಡುವಂಥ ವಾತಾವರಣಗಳು ಸಿಗುತ್ತೆ. ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. Vrushchika ರಾಶಿಯವರು ಮನಸ್ಸು ಚಂಚಲ ಜೊತೆಯಲ್ಲಿ ನಿಮಗೆ ಆರೋಗ್ಯದ ವ್ಯತ್ಯಾಸದ ಜೊತೆಯಲ್ಲಿ ನಿಮಗೆ ಒಂದಲ್ಲ ಒಂದು ಕೈ ಹಾಕಿದ ಕೆಲಸದಲ್ಲೆಲ್ಲವೂ ಸಹ ಅಡೆತಡೆಗಳು, ತೊಂದರೆಗಳು, ತಾಪತ್ರಗಳು ತಂದೊಡ್ಡುವಂಥ ವಾತಾವರಣ June ತಿಂಗಳಿದೆ. ಬಹಳ ಎಚ್ಚರಿಕೆಯನ್ನು ವಹಿಸಿ Vrushchika ರಾಶಿಯವರು. ಯಮಾರಬಾರ್ದು, ಸ್ವಲ್ಪ ದೊಡ್ಡ ಅದನ್ನು ಕೇರ್ಲೆಸ್ಸಾಗಿ ತೊಗೊಳ್ಬಾರ್ದು. ಆ ಏನಾಗುತ್ತೆ ಬಿಡು ಅನ್ನುವಂತಹ ಒಂದು ಉಡಾಫೆಯ ವಾತಾವರಣಗಳನ್ನು ಬೆಳೆಸ್ಕೊಳ್ಬೇಡಿ. ಖಂಡಿತವಾಗಿ ಎಚ್ಚರಿಕೆಯನ್ನು ವಹಿಸಿ. ಈ ರಾಶಿ ಅಧಿಪತಿ ಬಂದು ಕುಜಗ್ರಹ ಆಗಿರ್ತಾರೆ. ದೋಷದಲ್ಲಿ ಸುಮಾರು ಗ್ರಹಗಳು ಸೇರಿಕೊಳ್ಳುತ್ತೆ. ಶನಿಯಿಂದ ಹಿಡಿದು ಶುಕ್ರದಿಂದ ಹಿಡಿದು ಬುಧ, ರವಿ, ಗುರು, ಇವೆಲ್ಲ ದೋಷಗಳಿಂದ ಚಂದ್ರಗ್ರಹ ಇವೆಲ್ಲವೂ ಕೂಡ ಇರುತ್ತೆ. ಆದ್ದರಿಂದ ನೀವು ಪ್ರತಿ ಈ ಒಂಬತ್ತು ದಿನಗಳ ಕಾಲವು ಈ June ತಿಂಗಳು ತಿಂಗಳು ಕಳೆಯ ತನಕನೂ ಸಹ ನೀವು ಪ್ರತಿದಿನ ನವಗ್ರಹ ಪ್ರದಕ್ಷಿಣೆಯನ್ನು ಮಾಡಿ, ನವಗ್ರಹ ಎಲ್ಲ ನವಗ್ರಹಗಳಿಗೆ ಒಂದು ಉಪಾಸನೆಯನ್ನು ಮಾಡಿ, ಒಂದು ಅಲ್ಲಿ ಸಾಧ್ಯವಾದ ನಿಮಗೆ ಗುರುವಂಥ ಮಂತ್ರವನ್ನು ಅಥವಾ ಆರಾಧನೆಯನ್ನು ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೋ ಅದನ್ನು ಒಂದು ಪೂಜೆ ಮಾಡಿಕೊಂಡು ನವಗ್ರಹ ಪ್ರದಕ್ಷಿಣೆಯನ್ನು ಮಾಡ್ಕೊಂಡು ಬನ್ನಿ. ನಿಮಗೆ ಅನುಕೂಲಕರವಾದಂತಹ ದಿನಗಳು June ತಿಂಗಳು ಆಗಲಿ ಅಂತ ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. June ತಿಂಗಳು Vrushchika ರಾಶಿಯವರೆಗೆ ನಷ್ಟದ ಮಾಸವಾಗಿರುತ್ತೆ, ಎಚ್ಚರಿಕೆ. ನಮಸ್ಕಾರ.